ಹಾಯ್ ವೀಕ್ಷಕರೇ, ನಮ್ಮ ಹಿಂದೆ ಕಬ್ಬಣದ್ದು ಕೆಲಸ ಮಾಡ್ತಾರೆ, ಕುಲ್ಮೆ ಕೆಲಸ, ಹಂಗಾಗಿ ಸೌಂಡ್ ಬರುತ್ತೆ ಬ್ಯಾಕ್ ಗ್ರೌಂಡ್. ನಾವು ವಿಡಿಯೋಸ್ ನಾನ್ ಮಾಡ್ತಿದ್ದೀನಿ. ನಮ್ಮ ವೈಫ್ಗೆ ಸ್ವಲ್ಪ ವೆದರ್ ಚೇಂಜ್ ಆಗಿ, ಸ್ವಲ್ಪ ನೀರ್ ಚೇಂಜ್ ಆಗಿ ಸ್ವಲ್ಪ ಗಂಟ್ಲು ಸರಿ ಇಲ್ಲ, ಅದಕ್ಕೆ ನಾನೇ ವಿಡಿಯೋಸ್ ಮಾಡ್ತಿದ್ದೀನಿ. ಎಲ್ಲಾರು ಸಪೋರ್ಟ್ ಮಾಡಿ. ಆ, ಮತ್ತ ಮಧ್ಯ ಗಿಜಿ ಗಿಜಿ ಅಂತ ಸೌಂಡ್ ಬರುತ್ತೆ, ಏನಕ್ಕಂದ್ರೆ ಹಿಂದೆ ಕುಲ್ಮೆ ಮಾಡ್ತಿದ್ದಾರೆ. ನಾನು ಹೋಗೋಷ್ಟ್ರೊಳಗೆ ಮೂರ್ ವಿಡಿಯೋ ಮಾಡ್ಕೊಟ್ಟು ಹೋಗ್ಬೇಕಾಗಿ ಈಗ, ಅದಕ್ಕೆ ನಾನೇ ಮಾಡಕತ್ತಾನ್ರಿ. ಎಲ್ಲಾರು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಆ, ಏನಕ್ಕಂದ್ರ ಆ ಪ್ರತಿಯೊಬ್ರು ವಿಡಿಯೋ ಹಾಕಿ ವಿಡಿಯೋ ಹಾಕಿ ಅಂತ ಕೇಳ್ತಿರ್ತೀರಾ. ಹಾಕಕ್ಕೇನಿಲ್ರಿ, ಅವಳಿಗೂ ಆರಾಮಿಲ್ಲ. ಇವಾಗ ಊರ್ಗ್ ಹೋಗ್ ಬಂದಿರ್ತಾಳ, ಸುಸ್ತಾಗಿರ್ತಾಳ. ಅದಕ್ಕ ನಿನ್ನೆ ಹಂಗುನು ನಾಲ್ಕು ವಿಡಿಯೋ ಅವಳೇ ಮಾಡ್ಬಿಟ್ಟಿದ್ಲು. ಹೊಸಪೇಟೆಗೆಲ್ಲ ಕರ್ಕೊಂಡು ಹೋಗ್ ಬಂದೀವಿ. ಆ, ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿದ್ದಾಳೆ ಈಗ. ಅಂದ್ರೆ ಮಾತು ಸರಿಯಾಗಿ ಬರ್ತಿಲ್ಲ, ಆ, ಸ್ವಲ್ಪ ಕ್ಲಿಯರಿಟಿ ಬರ್ತಿಲ್ಲ ಅವಳ ವಾಯ್ಸ್. ಅದಕ್ಕೆ ವಿಡಿಯೋ ಮಾಡಿದ್ರೆ ಅವತ್ತು ನನ್ನ ಫ್ರೆಂಡ್ ಮಾಡಿದ್ರಲ್ಲ ಆ ತರ ಇದೆ. ಅದಕ್ಕೆ ಬೇಡಮ್ಮ ನಾನೇ ಮಾಡ್ತೀನಿ ಅಂತ ಹೇಳಿ ಇವತ್ತು ಎರಡು ವಿಡಿಯೋ ನಾನೇ ಮಾಡ್ಕೊಟ್ಟು ಹೋಗ್ತಿದ್ದೀನಿ. ಸಂಜೆ ಮೇಲೆ ಹುಷಾರಾದ್ರೆ ಅವಳೇ ಮಾಡ್ತಾಳೆ. ಆ, ಎಲ್ಲಾರು ಇದೇ ತರ ಸಪೋರ್ಟ್ ಮಾಡಿ. ಆ, ಏನ್ ಹುಷಾರಿಲ್ಲ ಹಂಗ ಹಿಂಗ ಅಂತಿರ್ತಾಳೆ ಯಾವಾಗ್ಲೂ ಅಂತ ಬೇಜಾರ್ ಮಾಡ್ಕೊಂಬೇಡ್ರಿ. ಅಂದ್ರೆ ಅವ್ರಿಗೆ ಊರ್ಗ್ ಹೋಗ್ ಬಂದಾಗ ನೀರ್ ಚೇಂಜ್ ಆಗ್ಬಿಟ್ರೆ, ಸ್ವಲ್ಪ ವೆದರ್ ಚೇಂಜ್ ಆಗ್ಬಿಟ್ರೆ ಕೆಮ್ಮು, ನೆಗಡಿ, ಜ್ವರ ಆ ತರ ಆಗ್ಬಿಡುತ್ತೆ. ಎಲ್ಲಾರು ಇದೇ ತರ ಸಪೋರ್ಟ್ ಮಾಡಿ. ಆ ಬೆಳಿಗ್ಗೆ ವಿಡಿಯೋನು ಮಾಡ್ಬಿಟ್ಟಿದ್ದೆ. ಎಲ್ಲಾರು ಸಪೋರ್ಟ್ ಮಾಡಿರ, ಇದೇ ತರ ಸಪೋರ್ಟ್ ಮಾಡ್ತೀರಿ. Thank you so much. ಇದೇ ತರ ಪ್ರೀತಿ ವಿಶ್ವಾಸ ಕೊಟ್ಟು ನಮ್ ಚಾನೆಲ್ ನ ಬೆಳೆಸ್ಕೊಡಿ ಅಂತ ಕೇಳ್ಕೊಂತೀನಿ. ಇವಾಗ್ಲೂ ಬೆಳೆಸ್ತಿದ್ದೀರಾ, thank you. ನಾನು ಇನ್ನೇನು ಕೇಳ್ಕೊಳ್ಳೋ ಇದ್ರಲ್ಲಿಲ್ಲ. ಏನಕ್ಕಂದ್ರೆ ಅವ್ರಿಗೂ ಆರಾಮ್ ಇಲ್ದಿರೋ ಕಾರಣ ಅವರು ವಿಡಿಯೋ ಮಾಡ್ಬೇಕಂದ್ರೆ ತುಂಬಾ ಆಸೆಯಿಂದ ಇರ್ತಾರೆ. ಆ, ಅಂದ್ರೆ ಇವಾಗ ಒಂದ್ ವಾರ ಎಲ್ಲ ಊರ್ಗ್ ಹೋಗಿದ್ದು, ಇವಾಗ ನಮ್ಮ ಮನೇಲಿ ಸ್ವಲ್ಪ ಪ್ರಾಬ್ಲಮ್ ಇರುತ್ತೆ, ಅವರುನು ವಿಡಿಯೋ ಮಾಡಕ್ ಆಗ್ತಿರ್ಲಿಲ್ಲ. ಆದ್ರೂ ಒಂದ್ ಎರಡಾರು ಮೂರಾರು ವಿಡಿಯೋ ಅಪ್ಲೋಡ್ ಮಾಡ್ತಿದ್ರು. ಇವತ್ ನಾನೇ ಮಾಡ್ಕೊಟ್ಟು ಹೋಗ್ತೀನಿ, ಒಂದ್ ನಾಲ್ಕು ವಿಡಿಯೋ ಅಪ್ಲೋಡ್ ಮಾಡ್ ಹಾಕ್ತೀನಿ. ಇವಾಗಾಗ್ಲೇ ಒಂದ್ ಆಲ್ರೆಡಿ ಬಿಟ್ಟಿದೀವಿ, ಇದೊಂದ್ ವಿಡಿಯೋ ಬಿಟ್ಟು ಮತ್ತೊಂದೆರಡು ವಿಡಿಯೋ ಮಾಡ್ಕೊಟ್ಟು ಹೋಗ್ತೀನಿ. ಮತ್ತೆ ಅವ್ರೇನಾರು ಫ್ರೀ ಆಗಿ ಚೆನ್ನಾಗಾದ್ರೆ, ಹುಷಾರಾದ್ರೆ ನಮ್ ವೈಫ್ ಒಂದ್ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾರೆ. ಆ ನೆನ್ನೆ ಲೈವ್ ಬನ್ನಿ ಅಂತ ಕಮೆಂಟ್ ಹಾಕಿದ್ರಿ. ಲೈವ್ ಬರಕ ನಾವು ಹೊಸಪೇಟೆ ಕರ್ಕೊಂಡು ಹೋಗಿದ್ದೆ ಅವಳನ್ನ. ಸ್ವಲ್ಪ ತುಂಬಾನೇ ಜ್ವರ ಬಂದ್ಬಿಟ್ಟಿತ್ತು. ಆ, ಇವಾಗ ಜರ್ನಿ ಜಾಸ್ತಿ ಜರ್ನಿ ಮಾಡಿರ್ತಾರಲ್ಲ, ತವ್ರ ಮನೆ ದೂರ ಇರೋದ್ರಿಂದ, ಹಾಗಾಗಿ ಸ್ವಲ್ಪ ಆರಾಮ್ ಇದ್ದಿಲ್ಲ. ಯಾರು ಬೇಜಾರಾಗ್ಬೇಡ್ರಿ.
ಹೌದು ಕಣ್ ಸೌಂದರ್ಯ ಅಕ್ಕ, ಹಾ ಲಕ್ಷ್ಮಿ ಹೇಳ್ತಿರೋದು ಕರೆ ಐತಿ, ಅವ್ನ್ಗೇನು ಆಗಕ್ಕಿಲ್ಲ ಸುಮ್ಕಿರು. ಹ್ಮ್ ಗಣೇಶ ಶಾಸ್ತ್ರಿಗಳ ಆಶೀರ್ವಾದ ಅವ್ನ ಮ್ಯಾಗಿರೋರ್ಗು ಏನು ಆಗಕ್ಕಿಲ್ಲ. ಅವ್ರು ಗುಡಿಯಾಗ ಪೂಜೆ ಮಾಡ್ತೀನಿ ನಾನು ಅನ್ಕೊಂಡ್ ಹೋಗಾರ, ಅವ ಮಾರಮ್ಮನ್ ಗುಡಿಯಾಗ ಹೋಗಾರ.
ಯವ್ವೋ, ಇಲ್ಲಿ ನಾನು, ಯವ್ವ, ಇಲ್ಲಿ ಬಂದೆ ಬಂದೆ ನೋಡು.
ನಾನು ಹೇಳಿಲ್ವಕ್ಕ ನಿನ್ ಮಗ ಬಂದ ಬರ್ತಾನ ಸುಮ್ಕಿರು ಅಂತೇಳಿ. ನೋಡು ಬಂದಾನ. ಯಾಕ ನೀನೇ ಎದ್ರಕೊಂಡ್ಬಿಟ್ಟವ? ಬಂದ ನೋಡು, ಇಲ್ಲೇ ನಿಂತವನ, ಬರ್ತಾವನ. ಅಯ್ಯೋ, ಅದ್ಯಾವ್ದೋ ಹುಡುಗಿನ ಕರ್ಕೊಂಡ್ ಬರ್ತಿರಂಗ ಅವನಲ್ಲ ನಿನ್ ಮಗ. ಅಲ್ಲ ಕಣಲ್ಲ ಪಪ್ಪ ಸುಂದ, ನೀನೇನೋ ಸರಿ, ಈ ಹುಡುಗಿ ಯಾರಲ್ಲ? ಈ ಹುಡುಗಿ.
ಇದನ್ನ ಮೊದಲನೇ ಕಿತ ನೋಡ್ತಿರೋದು ಯಾರೀ ಹುಡುಗಿ?
ಅದು ಅದು ನನ್ ತೊಡೆ ಮ್ಯಾಗೆಲ್ಲ ಬಂದ್ ಕುತ್ಕಂತಿತ್ತಲ್ಲ ಬೆಕ್ಕನ್ ರಾಣಿ ಅಂತೇಳಿ, ಆ ಬೆಕ್ ಮ್ಯಾಗ ಇವಳ ಆತ್ಮ ಹಾಕಿದ್ನಂತೆ, ಅದಕ್ಕೆ ಇವಳೆ ಬೆಕ್ಕನ್ ರಾಣಿ ಕಾವ್ಯ. ಕಾವ್ಯ ಅಂದ್ರೆ ಇದೇ ಹುಡ್ಗಿ.
ಅಲ್ಲ, ಈ ಹುಡುಗಿ ಬೇಕು ಅಂದ್ರೆ ಕಾವ್ಯನ? ಅಯ್ಯೋ, ಇಬ್ರು ಒಂದೇ ತರ ಕಿರಿತಾರಲ್ಲಪ್ಪ. ಸುಂದ್ರನು ಅವನು ಅವಳು ಯಾವಾಗ್ಲೂ ಅಂತಿದ್ಲು, ನನ್ನ ಸುಂದ್ರ ನಂಗ ಇರೋದು, ಸುಂದ್ರ ಲವ್ ಮಾಡ್ತಾನೆ ಅಂತೇಳಿ. ಸುಂದ್ರ ನುಲ್ಕಂತ ಹೇಳ್ತಾನಂದ್ರೆ ಪಕ್ಕ ಲವ್ ಅಲ್ಲಿ ಬಿದ್ದ ಅಣ್ಣ. ಆ, ಇನ್ನೇನ್ ಮದ್ವೆ ಒಂದ್ ಬಾಕಿ ಐತೆ ಅಷ್ಟೇ.
ಅಲ್ಲ ಕಣ್ಗುಂಡ ಕೈಯ ಬೇಕು ಅಂದ್ರೆ ಕಾವ್ಯ ಹುಡುಗಿ ಚೆನ್ನಾಗೈತಲ್ಲ. ಹಾ, ಸುಂದ್ರನೇ ಮದ್ವೆ ಆಗ್ಬಿಟ್ರೆ ಇನ್ನ ಚೆನ್ನಾಗಿರುತ್ತೆ ನೋಡಿ. ಇಬ್ರದ್ದು ಒಂದೇ ತರ ಅಲ್ಕಿರ್ತಾವೆ ಅಲ್ಗಳು ನೋಡಿ, ಇಬ್ರದ್ದು ಒಂದೇ ತರ ಹಿ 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 ಅಂದಾಗ ಎಷ್ಟ್ ಚೆನ್ನಾಗವ್ರಲ್ಲ ಇಬ್ರುವೆ. ಇಬ್ರು ಮದ್ವೆ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತಲ್ಲ ಗುಂಡಕಯ್ಯ.
ಹೌದು ಕಡಿಮೆ ಆಗಿರೋ ಭಗವಂತ ಬರೀತಾನ, ಯಾರ್ಯಾರ್ಗ ಹಣೆಗ ಯಾರ್ಯಾರು ಅಂತೇಳಿ ಮೊದ್ಲ ಬರ್ದಿರ್ತಾನಂತ, ಅವ್ರವ್ರಗ ಅವ್ರವ್ರ ಜೋಡಿ ಆಗ್ತಾರಂತೆ. ಹ್ಮ್, ಚೆನ್ನಾಗೈತೆ ತಗೋ ಇಬ್ರು ಜೋಡಿನೂ. ಹ್ಮ್, ಈಡು ಜೋಡಿ ಇದ್ದಂಗ ಐತಿ, ಚೆನ್ನಾಗಿದ್ರ ಅದ ಒಂದಾಡ್ಕ ಚೆನ್ನಾಗಿರುತ್ತಾವ, ನೋಡಕ್ಕೂ ಮುದ್ದಾಗೈತಿ ತಗೋ ಆ ಹುಡ್ಗಿನ ಇವನು. ಏನಮ್ಮ ಹಂಗು ಹಿಂಗು ನನ್ ಸುಂದ್ರ ಜೊತೆಗೆ ಇದ್ಬಿಟ್ಟೇನು ನೀನು? ಇಲ್ಲಿ ನಿಮ್ಮ ಅಪ್ಪ ನಿಮ್ಮ ಅಂತ ಕೊಯ್ತೀಯ ಇಲ್ಲ ಇಲ್ಲೇ ಇರ್ತೀಯ? ನಿಮ್ಮ ಅಪ್ಪ ನಿಮ್ಮಮ್ಮ ಹೆಂಗವ್ರೆ ಏನು ಎತ್ತ ತೋರ್ಸುದಿಲ್ಲ ನಮ್ಗೂ?
ಇಲ್ಲ ಲಕ್ಷ್ಮಿ ಆಂಟಿ, ನಂಗೆ ಅಪ್ಪ ಅಮ್ಮ ಇದ್ದಾರೆ, ಕುರ್ಕುಂಪೆಲ್ ಇದ್ದಾರೆ. ಆದ್ರೆ ನಾನ್ ಸತ್ತೀವ್ನಿ ಅಂತ ತಿಳ್ಕೊಂಡು ನಾನ್ ಬೆಕ್ಕಾಗಿ ಅಲ್ಗೂ ಸುಧಾ ಹೋಗಿದ್ದೀನಿ. ನಾನ್ ಸತ್ತೋಗಿದ್ದೀನಿ ಅಂತ ತಿಳ್ಕೊಂಡು ನನ್ಗೆ ಪಿಂಡ ಬಿಟ್ಟು ನನ್ ಮಗಳು ಸತ್ತವಳೆ ಅಂತ ತಿಳ್ಕೊಂಡವ್ರು. ಅವ್ರಿಗೆ ಗೊತ್ತಿಲ್ಲ ನಾ ಅವ್ರ ಮಗಳು ಬದುಕಿದ್ದೀನಿ ಅಂತ ಹೇಳಿ.
ಏ ಮಗ, ಅದಕ್ಕೆ ಯಾಕೆ ಬೇಜಾರ್ ಮಾಡ್ಕಂತಿ? ಹೋಗಮ್ಮ ಸುಮ್ಕಿರು, ನಿಮ್ಮ ಅಪ್ಪ ನಿಮ್ಮ ಜೊತೆಗ ನಿಮ್ ಊರಾಕ್ ಹೋಗಿ ಮಾತಾಡ್ಕೊಂಡ್ ಬಂದ್ರಾಯ್ತು. ಯಾವ ಊರು? ಕುರ್ಕುಂಪೆಗೇನ? ಹ್ಮ್, ಕರ್ಕೊ ಹೋಯ್ತೀನಿ ಸುಮ್ಕಿರು. ಅಳ್ಬಾರ್ದು ಹಿಂಗ ಕೊರಿಕಂದ್ರೆ ಯಾವ್ದಾರ ಬರ್ತಾವೇನ ಕೊರ್ಗೋದ್ರ. ಸುಮ್ಕಿರು, ಕರ್ಕೊಂಡ್ ಹೋಗ್ತೀನಿ. ಹ್ಮ್, ಕುರ್ಕುಂಪೆಗ್ ತಾನೆ ಕರ್ಕೊಂಡ್ ಹೋಗ್ತೀನಿ ಇರು. ಅಲ್ಲಮ್ಮ, ಕುರ್ಕುಂಪೆಗ ಯಾವ ಕಡೆ ಐತಿ ಮನೆ? ಈ ಕಡೆಕ ಬಲ್ಗಡೆಕ ಎಡಗಡೆ ಸರ್ಕ ಇಲ್ಲ ಗುಡಿ ಹತ್ರಕ್ಕ ಎಲ್ಲ ಐತಿ ಅಂತ ಹೇಳು. ಹ್ಞೂ, ನಂಗೂ ಕುರ್ಕುಂಪೆ ಹೊಸ್ತೇನಲ್ಲ, ಹಳೇದಿ. ಹ್ಞೂ, ನಾವು ಹೋಗ್ತಿರ್ತೀವಿ ಆಗ ಆಗ. ನಮಗೂ ರಿಲೇಷನ್ಗಳು ಜಗ್ಗಿ ಅವ್ರ ಅಲ್ಲಿ. ಹ್ಞೂ, ಬಂಧು ಬಳಗ ಎಲ್ಲ ಅಲ್ಲ ಅವ್ರ. ಯಾರಂತ ಹೇಳು, ಕರ್ಕೊಂಡು ಹೋಗ್ತೀನಿ.
ಅದೇ ಮಡ್ಡೆಯವ್ರ ಶಂಕರಪ್ಪವ್ರ ಮನೆ ಯಾವ್ದು ಅಂದ್ರ ನಮ್ಮ ಮನೆನೇ ಹೇಳ್ತಾರ. ನಾವು ಮಡ್ಡೆಯವ್ರ ಶಂಕರಪ್ಪವ್ರ ಮನೆ ಅಂತಂದ್ ಹುಡ್ಗಿ ನಾನು. ಶಂಕರಪ್ಪವ್ರ ಮನೆ ಯಾವ್ದಂದ್ರ ಯಾರು ಕರ್ಕೊಂಡ್ ಹೋಗ್ತಾರ. ನನ್ಗೂ ಗೊತ್ತೈತಲ್ಲ, ನಡಿ ನಮ್ಮ ಮನೆಗ್ ಹೋಗೋಣ. ಹ್ಞೂ, ನಾನೇ ನಮ್ಮ ಮನೆ ಮರ್ತ್ಕೊಂಡ್ಬಿಟ್ಟಿಲ್ಲ ಆಂಟಿ, ಬನ್ನಿ ಹೋಗೋಣ ನಮ್ಮ ಅಮ್ಮನ ಹತ್ರ.
ಇದ್ಯಾಕೆ ಸೌಂದರ್ಯಕ್ಕೆ ಹಿಂಗ ಸುಂದ್ರನು ಅವಳು ಹಂಗ ಮಿಕ ಮಿಕ ನೋಡ್ತಿದ್ದಿ? ಯಾವತ್ತು ನೋಡಿದ್ರ ತರ ಚೆನ್ನಾಗೈತಲ್ಲ ಏಡು ಜೋಡು. ಹ್ಮ್, ಒಳ್ಳೆ ಎರಡು ಒಳ್ಳೆ ಜೋಡಿ ಚೆನ್ನಾಗವೆ ನೋಡು. ನಿನ್ ಮಗನೇ ಒಂಥರ ತಕ್ರೆ ಇದ್ದಂಗಿರು, ಆ ಹುಡುಗಿನ ಇನ್ನೂ ಚೆನ್ನಾಗೈತಿ ನೋಡು.
ಅಲ್ಲ, ನಮ್ಮತ್ತೆ ಏನ್ ನಾನ ಚೆನ್ನಾಗಿಲ್ಲ ಅಂತಳ? ನಾನ್ ಸುಂದ್ರ, ನನ್ನ ಹೆಸರು ತಕ್ಕಂಗ್ ನಾ ಸುಂದರವಾಗಿವ್ನಿ. ನಾ ಚೆನ್ನಾಗಿಲ್ವಾ ಫ್ರೆಂಡ್ಸ್? ನಾನ್ ಚೆನ್ನಾಗಿಲ್ವಾ? ನಂಗೆ ಎಷ್ಟ್ ಜನ ಪ್ರಪೋಸ್ ಮಾಡ್ತಾರೋ ಗೊತ್ತೇನೋ? ನಾನು ಚೆನ್ನಾಗಿಲ್ಲ ಅಂತಳ ನಮ್ಮ ಅತ್ತೆ. ನಮ್ಮ ಅತ್ತೆ ಮಾತಾಡಿ ಹೇಳ್ತೀನಿ ನಾನು ಚೆನ್ನಾಗಿರೋದು. ಹ್ಮ್, ಅವಳು ಚೆನ್ನಾಗೋಳಂತೆ, ನಾನ್ ಚೆನ್ನಾಗಿಲ್ವಂತೆ. ಹೇಳಿ ಫ್ರೆಂಡ್ಸ್, ಯಾರ್ ಚೆನ್ನಾಗವ್ರೆ? ಓ, ಸುಂದ್ರ ಚೆನ್ನಾಗವ್ನೆ ತಾನೇ?
ಅದು ಆ, ಹಂಗಲ್ಲ ಕಣೆ ಲಕ್ಷ್ಮಿ, ಬೆಕ್ಕು ಮರಿಯಾಗಿದ್ದಿತ್ತು ಹುಡುಗಿ ಆಗ್ಬಿಡ್ತಲ್ಲ, ನಂಗೆ ಅದ ಆಶ್ಚರ್ಯ ಆಗ್ಬಿಡ್ತು ನೋಡು. ಹ್ಮ್ ಹ್ಮ್, ಮೊನ್ನೆ ಎಲ್ಲ ಆ, ಆಂಟಿ ನೀರು ಆಂಟಿ ನೀರು ಅಂತೇಳಿ ನೀರ್ ತಂದ್ಕೊಡೋದು, ಬೆಂಕಿ ಹತ್ರಕ್ ಮಾತ್ರ ಹೋಯ್ತಿದ್ದಿಲ್ಲ, ಬಾಕಿ ಎಲ್ಲಾ ಕೆಲ್ಸಗಳನ್ನ ಮಾಡ್ಕೊಡೋದು ಕಣ. ಹ್ಮ್ ನೀರೇನಾರು ತಂದ್ರೆ ಒಂದ್ ಕೊಡ ಎತ್ಕೊಂಬರೋದು, ಮಟ್ಟದು, ಆ ನಾ ಏನಾರು ಪಾತ್ರೆ ತೊಳ್ತಿದ್ರೆ ಬಂದ್ರೆ ನೀರ್ ಹಾಕಿ ತೊಳ್ಕೊಡೋದು ಎಲ್ಲಾ ಮಾಡ್ತಿತ್ತು. ನಂಗೆ ಅದಕ್ಕ ಆಶ್ಚರ್ಯ ಆಗ್ಬಿಡ್ತಿದ್ಯಾ ನಿಜವಲ್ವಾ ಅಂತೇಳಿ ಈ ಈ ಹುಡ್ಗಿನಿಯ.
ಅದೇವ್ ನಮ್ಮ ಅವ್ವನ್ ಮಾತಾಡ್ಸುವೆ ಲಕ್ಷ್ಮಿ ಹತ್ರ ತಿರುಗು ಇತ್ತಕ್ಕ. ಹ್ಞೂ ನಾನು ನೋಡ್ತಾನೆ ಅವನಿ, ನಾನೇ ಚೆನ್ನಾಗಿಲ್ಲ ಅಂತ ಹೇಳ್ತಿ, ನಂಗೇನ್ ಕಮ್ಮಿ ಆಗೋಯ್ತೆ ನೋಡು. ನನ್ನ ನಮ್ಮವ್ವ ನನ್ ಸುಂದರವಾಗಿವ್ನಿ ಅಂತೇಳಿ ನಂಗ ಸುಂದ್ರ ಅಂತ ಹೆಸರಿಟ್ಟವಳೆ, ನನ್ನ ಚೆನ್ನಾಗಿಲ್ಲ ಅಂತ ಹೇಳ್ತೀನಿ ನೀನು. ನಂಗ್ ಬ್ಯಾಸರ ಆಗುತ್ತೆ ಹೋಗು, ನಂಗ್ ಬೇಜಾರ್ ಮಾಡ್ಕೊಂತೀನಿ ನೋಡ್ಕ. ನನ್ಗೆ ನಂಗೆ ನಂಗೆ
ನಿನ್ನಾರಪ್ಪ ಸುಂದ್ರ ಅಲ್ಲ ಅಂತ ಹೇಳ್ದವ್ರು, ನಿನ್ನ ಯಾರ ಸುಂದ್ರ ಅಲ್ಲ ಅಂದ್ರೆ ಅವ್ರ್ಗ ಆ, ಕಣ್ಣೇ ಹಿಂಗೋಗವೆ ಅಂತ ತಿಳ್ಕೊಂಡ್ಬಿಡ್ತಾರೆ. ನಾನು ತಮಾಷೆ ಮಾಡಿದ್ದೆ ತಿಕ್ರ, ನಿನ್ನೊಂದ್ ಸುಂದ್ರ ಅಲ್ಲ ಅನ್ನೋ ತರ ಯಾರಪ್ಪ ನಮ್ಮ ಊರಾಗಿರೋರ್ಗೆ ಎಲ್ಕ ಗೊತ್ತು. ಹ್ಮ್ ಸುಂದ್ರ ಬಡ್ಡ ಇದು ಸುಂದ್ರ ಕವನ ಅಂತ ಹೇಳಿ. ಆದ್ರೆ ಏನ್ ಮಾಡ್ತಿ, ಎಲ್ಲಕ್ಕೂ ನೀನು ವಾರ್ಯಾವಕ್ಕೆ ಎಲ್ಲಕ್ಕೂ ಮದ್ವೆ ಆಗಿ ಮಕ್ ಮಕ್ಳ ಆಡ್ದವ್ರ, ನೀನು ಒಬ್ಬತ್ತನೇ ಹಂಗ ನಿಂತಿದ್ದಲ್ಲ, ಅದಕ್ಕ ನೀನು ಸುಮ್ನೆ ಕಾಲೆಲ್ದಿ ಕಣ. ನೀನು ಚೆಲುವ ಸುಂದರ ಹಂಗ. ಹ್ಮ್ ಹ್ಮ್ ಸುಭದ್ರ.
ಹೌದತ್ತೆ, ನಾನ್ ಸುಂದರವಾಗಿದ್ದೀನಿ ನೋಡು, ನಾನ್ ಎಷ್ಟ್ ಚೆನ್ನಾಗಿದ್ದೀನಿ. ಹಾ ಊರವರೆಲ್ಲ ಹೇಳ್ತಾರೆ ಸುಂದ್ರ ಸುಂದರವಾಗ ಅವನ ಅಂತೇಳಿ. ನಮ್ಮ ಅವ್ವನೇ ನೋಡು ಮಿಕ ಮಿಕ್ನೆ ನೋಡ್ತಾಳೆ, ಯಾಕ ಹಂಗ್ ಕಣ್ ಬಿಟ್ಕೊಂಡ್ ನಿಂತಾಳೆ, ಇನ್ನ ಕಣ್ಣ ಬುಟ್ಟಿರೋದ್ ಬು ಮುಚ್ತಾನೆ ಇಲ್ಲ, ಹಿಂಗ ನಿಂತಾಳೆ. ಯಾಕ ನಮ್ಮ ಅವ್ವ ಹಂಗ್ ನಿಂತಾಳ?
ಹೌದು ಬಿಡಿ ಲಕ್ಷ್ಮಿ ಅಮ್ಮ, ಸುಂದ್ರ ಯಾವತ್ತಿದ್ರು ಸುಂದ್ರ. ಹ್ಮ್ ಅಷ್ಟು ಚೆನ್ನಾಗಿದ್ದಾನೆ. ಆ ಯಾವತ್ ಕರ್ಕೊಂಡ್ ಹೋಗ್ತೀರಾ ನಮ್ಮ ಊರ್ಗೆ? ನಾಳೆ ಕರ್ಕೊಂಡ್ ಹೋಗಿ ಆಂಟಿ. ಆ ನಿಮ್ದುನುವೆ ಆ, ಸ್ವಲ್ಪ ಅವ್ರನ್ನ ನೇಹಕ್ಕವ್ರನ್ನೆಲ್ಲ ಕರ್ಕೊಂಡ್ ಬಂದಿದ್ದೀರಾ, ನಿಮ್ ಮನೆಗೆ ಒಂದ್ ಪುಷ್ಪ ಅನ್ನೋ ಹುಡುಗಿ ಬಂದಿದೆ ಎಲ್ಲ ಗೊತ್ತು. ಆದ್ರೂನುವೆ ಒಂದ್ ನಾಳೆ ಕರ್ಕೊಂಡೋಗಿ ಆಂಟಿ, ನಿಮ್ಮ ಹತ್ರನೇ ಕೇಳ್ಕೊಂತಿರೋದು.
ಹೌದಮ್ಮ, ನಂದು ನನ್ನ ಮಗಳದು ನಾಳೆ ಕೋರ್ಟಲ್ಲಿ ಕೇಸ್ ಇದೆ. ಹ್ಮ್ ರಾಜ ಕೋರ್ಟಲ್ಲಿ ಕೇಸ್ ಹಾಕವನೆ, ನಾಳೆಗೆ ಮುಗಿಸ್ಕೊಂಡು ಅದೇನಾಗುತ್ತೆ ಏನ್ ತೀರ್ಪು ಬರುತ್ತೆ ನೋಡಿ ನಾಳೆ ಕರ್ಕೊಂಡು ಹೋಗ್ತೀನಿ ತಗೊಳಮ್ಮ ನಿನ್ನ.
ಆದ್ರೂ ಲಕ್ಷ್ಮಕ್ಕ ಹುಡುಗಿ ಚೆನ್ನಾಗೈತಲ್ಲ ಕಾವ್ಯ, ಎಷ್ಟ್ ಮುದ್ದಾಗೈತೆ ನೋಡು ನೋಡಕ. ಹ್ಮ್ ನಮ್ ಸುಂದ್ರನ್ ಮ್ಯಾಗ ಬಂದ್ ಬಂದ್ ತೊಡೆ ಮ್ಯಾಗ ಕುತ್ಕೊಳ್ಳೋದು, ಇವತ್ ನೋಡು ಎದ್ದಿಗ್ ನಿಂತೈತಿ. ನನ್ಗಂತೂ ಏನ್ ನಂಬಕ ಆಯ್ತಿಲ್ಲ ಇವಳೇ ಬೆಕ್ಕು ರಾಣಿ ಕಾವ್ಯ ಅಂತೇಳಿ, ಅಷ್ಟು ಅರಳು ಮರಳಾಗಿವ್ನಿ ಕಣಕ ನಾನು.
ಅಯ್ಯೋ ನೀನಂತಲ್ಲ ಸೌಂದರ್ಯಕ್ಕ, ನಾನು ನಂಬಿಲ್ಲ ನೋಡು. ಸುಂದರನ್ ಮ್ಯಾಗ ತೊಡೆ ಮ್ಯಾಗ ಬಂದ್ ಬಂದ್ ಆರ್ ಆರ್ ಕುಂತ್ಕೊಳ್ಳೋಳು. ಹ್ಮ್ ಆಮ್ಯಾಗ ಅವನ್ನ ಕಂಟಿ ಚುಚ್ಚಕ್ ಬಂದಾಗ್ಲೂ ಕಾಪಾಡಿದ್ಲು, ಎಲ್ಲ ಮಾಡಿದ್ಲು. ಅದಕ್ಕೆ ನನ್ಗೆ ಒಂಥರ ಆಗ್ಬಿಡ್ತು, ಅಯ್ಯೋ ಈ ತರ ಇದ್ದಾಳೆ ಇವಳು ಅಂತೇಳಿ. ಆದ್ರೂ ಚೆನ್ನಾಗವಳೆ ತಗೋ. ಹ್ಮ್ ನೋಡಕ್ ಮುದ್ ಮುದ್ದಾಗವಳೆ. ಅಲ್ಲ ಕಣಮ್ಮ, ಎಷ್ಟನೇ ಕ್ಲಾಸ್ ಓದ್ತಿದ್ದೆ, ಇಲ್ಲಿಗೆ ಯಾಕ್ ಬಂದೆ ನೀನು? ಈ ಎಲ್ಲ ವಿಚಾರ ಒಂಚೂರು ಹೇಳ್ಕಂತೀಯ ನಮ್ ಜೊತೆಕ?
ಅಯ್ಯೋ ಆಂಟಿ, ಸೆಕೆಂಡ್ ಪಿ ಯು ಮುಗಿಸಿ ಡಿಗ್ರಿಗೆ ಹೋಗ್ಬೇಕಿತ್ತು. ಹ್ಮ್ ನಾನು ಸಿಂಚು ಮತ್ತೆ ಆ, ನಿಮ್ ಮಗಳು ಶಾಂತಿ ಇದಾರಲ್ಲ, ಅವರು ನಮ್ಗೆ ಗೊತ್ತು. ಅಂದ್ರೆ ಅವ್ರ ಜೊತೆ ನಾವು ಬಾಳ ಮಾತಾಡಿಲ್ಲ ಶಾಂತಿ ಒಂದ್ ಜೊತೆ, ಆದ್ರೆ ಇವರೆಲ್ಲ ನಮ್ ಜೊತೆ ಕ್ಲಾಸ್ಮೇಟ್ಸ್. ಹ್ಮ್ ಅವಾಗ ಸಿಂಚುಗೆ ಒಂದ್ ಹುಡುಗ ಪ್ರಪೋಸ್ ಮಾಡಕ್ ಬಂದಿದ್ದ, ನನಗ್ ಪ್ರಪೋಸ್ ಮಾಡಕ್ ಬಂದಿದ್ದ, ನಾನ್ ಒಪ್ಕೊಂಡಿದ್ದಿಲ್ಲ, ಜಗಳ ಮಾಡಿದ್ದೆ. ಅದಕ್ಕೆ ಅವಳು ಅವಳನ್ನು ಇಷ್ಟಪಡ್ತಿದ್ಲಂತೆ, ಅದಕ್ಕೆ ನನ್ನನ್ನು ಇಷ್ಟಪಡ್ತಿದ್ದಾನೆ ಅನ್ಬಿಟ್ಟು ಇಲ್ಲಿ ಕರ್ಕೊಂಬಂದು ನನ್ನನ್ನ ಬಾರೆ ನಮ್ಮ ಊರ್ಗ್ ಹೋಗೋಣ ಅಂತ ಹೇಳಿ ಕರ್ಕೊಂಬಂದು ಈ ತರ ಮಾಡಿದ್ಲು ಒಂದ್ ಆರ್ ತಿಂಗ್ಳ ಹಿಂದೆನೆ. ಹ್ಮ್ ನನ್ಗೆ ಅದೇ ಬೇಜಾರಾಗ್ತಿದೆ ಆಂಟಿ.
ಹಾಗಾದ್ರೆ ಆರ್ ತಿಂಗಳಿಂದ ನೀನ್ ಬೆಕ್ಕಾಗೆ ಇದ್ದೀಯೇನ? ಅಯ್ಯೋ ನಮ್ಮವ್ವ ತಾಯಿ, ನಮಗೂ ಅಷ್ಟು ಗೊತ್ತಾಗ್ಲಿಲ್ವಲ್ಲೇ. ನೀನ್ ಬೆಕ್ಕು ನಾಳೆ ಏನ್ ಬೇಕಾರಲ್ಲ ಏ ಏನೋ ತಮಾಷೆ ಮಾಡ್ಕೊಂತ ಇರ್ಬೇಕು, ಬೆಕ್ಕೆಲ್ಲ ಮಾತು ಬರ್ಬೇಕು, ಅದಕ್ಕೆ ತಮಾಷೆ ಮಾಡುತ್ತೆ ಅನ್ಕೊಂಡು. ನಮಗ್ ನಿಜ ಗೊತ್ತಿದ್ದಿಲ್ಲಮ್ಮ ಈ ವಿಚಾರ.
ಹ್ಞೂ ಆಂಟಿ, ಎಲ್ಲ ಈ ಸಿಂಚನ ಸಿಂಚನರಮ್ಮ ಮತ್ತೆ ಅವ್ರ ನರಸಿಂಹ ಇದಾರಲ್ಲ, ಅವರೆಲ್ಲ ಒಂದ್ ಆರ್ ತಿಂಗಳಾಯ್ತಲ್ಲ ಇಲ್ಲಿಗೆ. ಅವಾಗ ಮಾಡಿದ್ದು ಸ್ಟಾರ್ಟಿಂಗ್ ನಾನು ಕರ್ಕೊಂಬಂದ್ ಈ ತರ ಮಾಡಿ ಮುಗಿಸ್ಬಿಟ್ಟಿದ್ರು. ನಂಗೆ ಅದೇ ಭಯ ಆಂಟಿ, ನಾನು ಅವ್ರು ನೋಡಿದ್ರೆ ಅದಕ್ಕೆ ಈಗಲೂ ನನಗೆ ಭಯ ಆಗುತ್ತೆ. ಮಾಟ ಮಂತ್ರ ಮಾಡೋರು ಮತ್ತೊಂದ್ ಮಗದೊಂದ್ ಮಾಡೋರು ಕಾಯ್ತಿರ್ತಾರೆ ಅವ್ರು, ಏನ್ ಮಾಡೋದು ಏನ್ ಬಿಡೋದು. ಹುಡುಗಿ ಚೆನ್ನಾಗ್ ಓದ್ತೈತಂದ್ರೆ ಹುಡುಗಿಗೆ ಆನ್ ಮಾಡ್ಬೇಕು, ಈ ಹುಡುಗಿ ಚೆನ್ನಾಗ್ ಅವನನ್ನ ಇಷ್ಟಪಡ್ತಾಳಂದ್ರೆ ಮದ್ವೆ ಆಗ್ತಿದಾಳಂದ್ರೆ ಈ ತರ ಮಾಡ್ಬೇಕು ಅಂತ ಹೇಳಿ ಕಾಯ್ಕೊಂತ ಇರ್ತಾರ ಆಂಟಿ ಅವರು.
ಹಂಗ ನಿಮ್ಮ ಅಪ್ಪ ನಿಮ್ಮ ಅಮ್ಮನ ಹೆಸರು ಮಡ್ಡೆಯವ್ರ ಶಂಕರ ಏನ? ಕರ್ಕೊಂಡು ಹೋಗ್ತೀನಿ ರಮ್ಮ, ಹೋಗಿ ಅದೇನು ಎತ್ತ ನೋಡಿ ಬರುಮಂತೆ, ಸುಮ್ಕಿರು.
ಲಕ್ಷ್ಮಿ, ಯಾವ್ದಾರು ಹುಡುಗನ್ ಇಷ್ಟಪಡ್ತಿದ್ಲಾ ಇಲ್ಲ ಮದ್ವೆಗಿದ್ರೆ ಆ ಸೆಟ್ ಆಗಿತ್ತ ಕೇಳ್ಕಳೆ ಮೊದ್ಲಿಗೆ, ಆಮ್ಯಾಗ ಅಲ್ಲೇ ಮಾತಾಡ್ಕೊಂಡ್ ಬರ್ಮ ಅವ್ರ ಅಪ್ಪನ ಮನ್ಯಾಗ ಹೋಗಿ.
ಏ ಸುನೀರು, ಸೌಂದರ್ಯಕ್ಕ ಮನ್ಯಾಗ ಕರ್ಕೊಂಡ್ ಹೋಗಿ ಎಲ್ಲ ಕೇಳುಮಂತೆ. ಇಲ್ಲಿ ರೋಡಾಗ ನಿಂತ್ಕೊಂಡ್ ಏನ್ ಕೇಳ್ತಿ? ಮನೆ ಕರ್ಕೊಂಬ ಸುಮೀರು, ಮನೆ ಕರ್ಕೋಗಿ ಎಲ್ಲ ಮಾತಾಡ್ಸಿದ್ರ ಆಯ್ತು, ಸುಮ್ಕಿರು. ಇಲ್ಲಿ ಮಾತಾಡೋದು ಏನೈತಿ, ಇರು.
ಅಯ್ಯೋ ಅಯ್ಯೋ, ಯಾವ ತರ ನಾಚ್ಕೊಂತಿದ್ಯೆ ಸುಂದ್ರಿ. ಹ್ಮ್ ಮೊದ್ಲೆಲ್ಲ ಬಂದ್ ತೊಡೆ ಮೇಲೆ ಕುತ್ಕೊಂತಿದ್ದೆ, ಇವಾಗ ನೋಡಿದ್ರೆ ನಾಚಿಕೆ ಬಂದ್ಬಿಡ್ತಾ? ನಾನು ನೋಡಿದ ತಕ್ಷಣ ಕತ್ ಕತ್ನೆ ಬಗ್ಗಿಸ್ಬಿಡ್ತೀಯ. ತಿರ್ಗೆ ತಿರ್ಗೆ ಕಾವ್ಯ, ಮೇ ಕೆತ್ತೆ ಕತ್ತು.
ಅಯ್ಯೋ, ನಮ್ಗೆ ನಾವು ಯಾರು ಅಂತ ಗೊತ್ತಿಲ್ಲದೆ ಇದ್ದಾಗ, ನಮ್ ರೂಪ ಇಲ್ದೇ ಇದ್ದಾಗ ನಾವು ಚಂಗ್ಲ ತರ ಒಳ್ಳೆ ಕುಳ್ಕೊಳ್ಳೋದಕ್ಕೆ ಆಡ್ಕೊಂಡಿರ್ತೀವಿ ಬೆಕ್ಕಂತರನೇ, ಆದ್ರೂ ತಕ್ಕಂಗೆ. ಆದ್ರೆ ಇವಾಗ ಕತ್ತೆತ್ತು ಅಂದ್ರೆ ಅವನ್ ಜೊತೆ ಮಾತಾಡಕ್ಕೆ ಮನ್ಸ್ ಬರ್ತಿಲ್ಲ. ಆದ್ರೂ ಮಾತಾಡ್ ಅಂತಿದ್ದಾನೆ, ಮನೆಗೆ ಹೋದ್ಮೇಲೆ ಮಾತಾಡ್ತೀನಿ ಅವನ್ ಜೊತೆ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.